This is a 26th wonder. Young lady got new wings.
ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರಿಂದ ಅನಾವರಣಗೊಂಡ ಪಾರು ಪಾರ್ವತಿ ಚಿತ್ರದ ಟ್ರೇಲರ್ಗೆ ಅಭಿಮಾನಿಗಳು ಫಿದಾ. ಹೌದು, 1836 ಪಿಕ್ಚರ್ಸ್ ಲಾಂಛನದಲ್ಲಿ PB Premnath ಅವರು ನಿರ್ಮಿಸಿರುವ ರೋಹಿತ್ ಕೀರ್ತಿ ನಿರ್ದೇಶನದಲ್ಲಿ ಬಿಗ್ ಬಾಸ್ ಖ್ಯಾತಿಯ ದೀಪಿಕಾ ದಾಸ್, ಪೂನಂ ಸರ್ ನಾಯಕ್ ಹಾಗೂ ಫವಾಜ್ ಅಶ್ರಫ್ ಅವರ ಮುಖ್ಯ ಪಾತ್ರದಲ್ಲಿ ನಟಿಸಿರುವ ಪಾರು ಪಾರ್ವತಿ ಚಿತ್ರ ಆರಂಭದಿಂದಲೂ ಸಾಕಷ್ಟು ಸೌಂಡ್ ಮಾಡ್ತಾ ಬಂದಿದೆ. ಈಗಾಗಲೇ ಟೀಸರ್ ಹಾಗೂ ಹಾಡುಗಳ ಮೂಲಕ ಜನರ ಮನಸ್ಸಿಗೆ ಹತ್ತಿರವಾಗಿರುವ ಈ ಚಿತ್ರದ ಟ್ರೈಲರ್ ಅನ್ನು ಇತ್ತೀಚೆಗೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಅನಾವರಣ ಮಾಡಿದ್ರು. ಈಗಾಗಲೇ 1 ಮಿಲಿಯನ್ಗೂ ಅಧಿಕ ವ್ಯೂಸ್ ಆಗಿರುವಂತದ್ದು. ಬಹುನಿರೀಕ್ಷಿತ ಚಿತ್ರ ಜನವರಿ 31ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗ್ತಿದೆ. ಟ್ರೇಲರ್ ಬಿಡುಗಡೆ ಮಾಡಿ ಕಿಚ್ಚ ಸುದೀಪ್ ಅವರು ಏನ್ ಮಾತನಾಡಿದ್ದಾರೆ ನೋಡೋಣ ಬನ್ನಿ.
This is a 26th wonder. Young lady got new wings. This is our tagline for today. ನೀನೇನ್ ಹೇಳ್ತೀಯ ಪಾಯಲ್ ಇದ್ರ ಬಗ್ಗೆ? ಸುಮ್ಮನೆ ಇಟ್ಕೊಂಡ್ರೆ ಕ್ಯಾಮ್ರಾ ರೆಕಾರ್ಡ್ ಆಗಲ್ಲ. ಓ, ಮತ್ತೆ ಮೊದಲಿಂದ ಶುರು ಮಾಡ್ಬೇಕಾ ಪುನಃ? ಜರ್ನಿ ಅಂಡ್ ಜರ್ನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಹಾರ್ಟ್ಲಿ welcome. ಇದು 62ನೇ ಅದ್ಭುತ. ಇವತ್ತಿನ ಜರ್ನಿ ಹೆಸರು soul meet soul place. Let's go. Clutch ಬಿಡಿ, ಕ್ಲಚ್ ಬಿಡಿ. ಬಾಡಿ ಟಚ್ ಆಗ್ತಾ ಇದೆ.
ಟಚ್ ಆಗ್ಬಾರ್ದು ಅಂದ್ರೆ ಹೋಗಿ ಲಾರಿ ಖರೀದಿ ಮಾಡಿ.
ನೀನ್ ನಾನ್ ವೆಜ್ ಆರ್ಡರ್ ಮಾಡಿದ್ಯಾ? ಯಾಕೆ, ನೀನ್ ನಾನ್ ವೆಜ್ ತಿನ್ನಲ್ವಾ? ಇಲ್ಲ, ಪ್ಯೂರ್ ವೆಜಿಟೇರಿಯನ್. ಈ ಚಿಕನ್ ಸರಿಯಾಗಿ ಸತ್ತಿಲ್ಲ ಅನ್ಸುತ್ತೆ, ಹೊಟ್ಟೆ ಒಳಗೆ ಕೂತಿದೆ. ರೂಲ್ಸ್, ನಾನು ರೂಲ್ಸ್ ಬ್ರೇಕ್ ಮಾಡಕ್ಕೆ ಇದ್ದೀನಿ. ನೀನ್ ಯಾಕೆ ಸಡನ್ ಬ್ರೇಕ್ ಹಾಕಕ್ ಹೋದೆ? ನೀನ್ ನನ್ ಗಾಬರಿ ಮಾಡ್ತಿದ್ಯಾ?
ಅಮ್ಮ ಕಾಣಿಸ್ತಾ ಇಲ್ಲ ಅಂದ್ರೆ ಏನರ್ಥ?
ಬಾಡಿನ ಡಿಸ್ಪೋಸ್ ಮಾಡ್ಬಿಡೋಣ.
ನಿಮ್ ಮೊಬೈಲ್ಗೆ ಒಂದು ಲಿಂಕ್ ಕಳ್ಸಿದೀನಿ, ಆ ಹುಡುಗಿ ಯಾರು ಅಂತ ಟ್ರ್ಯಾಕ್ ಮಾಡಿ.
ಕಾಡಿತು ಪ್ರಶ್ನೆಗಳು ಹಲವು, ನೀ ಹೋದ ದಾರಿಯ ಕುರಿತು. ಇವಾಗಷ್ಟೇ ನನ್ನ ಜೀವನದ ನಿಜವಾದ ಅನುಭವನ ಪಡಿತಾ ಇದ್ದೀನಿ.
I didn't understand a single word that she told, but her emotions says everything that she is going through.
ನನ್ನ ಒಂಟಿ ಪಯಣದಲ್ಲಿ ಇನ್ನೂ ಸಿಗದೇ ಇರೋ ಪ್ರಶ್ನೆಗೆ ಉತ್ತರ ಹಲವು. ಅದಕ್ಕೆ ಕೊನೆಯಿಲ್ಲ. ಎಷ್ಟೇ ಜನರನ್ನ ಭೇಟಿಯಾದ್ರು ನಮ್ಮವ್ರು ಯಾರಿಲ್ಲ.
ಬಿಹೇವಿಯರ್.
ಅವರಿವಾಗ ಹೋಗೋದು ಡೇಂಜರ್ ಅಲ್ವಾ?
ದಯವಿಟ್ಟು ನನ್ ಕ್ಷಮಿಸ್ಬಿಡು.
TV12 Kannada, ಇದು ಕನ್ನಡಿಗರ ಧ್ವನಿ.